ನಮಸ್ಕಾರ sir, congratulation sir, ನಿಮ್ಮದು ಪ್ರಮೋಷನ್ ಆಯ್ತು ಸರ್.
Thank you thank you. ಹಾಂ thank you.
ಹುಬ್ಳಿಗೆ welcome sir. ನಿಮ್ಗೆ ತುಂಬ ನಮಗೂ ಏನಾರು ಮಾಡ್ಬೇಕು ಸರ್.
ಇತ್ತು. ಏ ಮಾಡೋಣ ತಗೋಪ್ಪ.
ಸರ್ ಮತ್ತು ಈಗೆಲ್ಲ ನಿಮ್ದು ದೊಡ್ಡದಾಕ ಸರ್, ಮತ್ತು ಪೇಮೆಂಟು ದೊಡ್ಡದಾತ್ರಿ, ಮನಿನೂ ದೊಡ್ಡದಾಕದ, ಕಾರ್ ದೊಡ್ಡದಾಕದ, ಹೆಂಡ್ತಿನೂ ದೊಡ್ಡದಾಕಳ.
ಏನು? ಏ ದೊಡ್ಡದಾಕೈತಿ. ಏ ದೊಡ್ಡದಾಕೈತಿ. ಹಾಂ
Sorry sir sorry sir sorry sir.
ಏನು?
ಮತ್ತು ಸರ್ ಸ್ವೀಟ್ ಗೀಟ್ ಕೊಡಲ್ಲ ಸರ್?
ಏ ಕೊಡ್ತೀನಿ ಪಿಸಿ, ನಿನಗಂತ ತಗೊಂಬಂದಿನಿ.
Thank you sir. ಕೊಡು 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 ಸರ್.
ಒಂದ ತಗೋ.
ಹೌದಾ ಸರ್, ಏನು ಬಿಡ್ರಿ. Thank you sir, thank you sir. ನೀವು ಕಷ್ಟಪಟ್ಟು ಪಡ್ಕೊಂಡ್ರಿ ಸರ್, ನಮಗೆಲ್ಲ ಆಗಲ್ಲ ರೀ ಸರ್ ಅವು.
ಹ್ಞೂ ಭಾಳ ಕಷ್ಟ ಪಡ್ಬೇಕು.
ಹಾಂ ಸರ್, ನೀವು ಹಗಲ ರಾತ್ರಿ ಕಷ್ಟಪಡ್ತೀರಿ ಸರ್, ಮತ್ತು ಅವೆಲ್ಲ ಮಾ ನಮಗೆ ಹಾಂ ಸರ್, ವರ್ಕೌಟ್ ಒಂದು ಮಾಡ್ತೀರಲ್ಲ ರೀ ಸರ?
ಹ್ಞೂ ಏನು? ಓಹೋ ಜಿಮ್.
ಹಾಂ ಸರ್, ನಮಗೆಲ್ಲ ಅವೆಲ್ಲ ಆಗ್ಬೇಕು ರೀ.
ಹ್ಞೂ ಪಿಸಿ ಪಿಸಿ
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನಗೆ ಈ ಜಾಗಕ್ಕೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟೇ, ಆದ್ರೆ ನಾಗೂರು ರೋಡ್ಗೆ ಪೋಸ್ಟಿಂಗ್ ಮಾಡಿಸಿರೋದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿರೋ ನಿನ್ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿರೋ ನಿನ್ ಊರಿಗೆ ಕರೆಸಿ ನನಗೆ ಆ ಬಿಟ್ಟಿ ಅಲ್ವಾ? ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನಾನು ಹುಬ್ಳಿಯಲ್ಲಿ ಗುಡುಗ್ದ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಏರುತ್ತೆ. ನಾನು ಕೈ ಎತ್ತಿ ತರ್ದೆ ಅಂದ್ರೆ ಎಗ್ರೆ ಸಗಣಿ ಎಗರೋಗುತ್ತೆ. ಇದು ಮೂರು ಮುಗ ಕೋಟೆ ಕಣೋ. ಇನ್ ಮುಂದೆ ನಮ್ಮ ಹುಡುಗರು ಎಗ್ರೆ ಜೊತೆ ಕ್ಯಾಬೇಜ್ ತಂದು ಕೊಡ್ತಾನೇ ಇರ್ತಾರೆ. ಯಾಕಪ್ಪ ಹುಬ್ಳಿಗೆ ಬಂದೆ, ಯಾಕಪ್ಪ ಇವನ ಅಂಗಡಿಲಿ ಎಗ್ರೆಸ್ ಜೊತೆ ಜಾಸ್ತಿ ಉಳ್ಳಾಗಡ್ಡಿ ಕೇಳಿದೆ ಅಂತ ಅಂತ ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣ ನೀನ್ ಟಾಯ್ಲೆಟ್ ನಲ್ಲಿ ಕೂತು ಮರಗ್ತಾನೇ ಇರ್ತೀಯ. ಇನ್ ಮೇಲಿಂದ ನನ್ನ ಹುಡುಗರು ತೊಂದರೆ ಕೊಡ್ತಾನೇ ಇರ್ತಾರೆ.
ಮಗ ನನಗ ವಾರ್ನಿಂಗ್ ಕೊಟ್ಟಕ್ಕೊನು ಕೈ ಬಿಡು,
ಹೋಲ್ಬಿಡ್ರಿ ಸರ್, ದೊಡ್ಡ ದೊಡ್ಡ ಅದಾರ ಸರ್.
ಕೈ ಬಿಡು ಪಿಸಿ ನೀನು.
ಸರ್ ಹೋಲ್ಬಿಡ್ರಿ ಬಿಡ್ರಿ ಸರ್,
ಹಿಂಗ್ ಗೊತ್ತಾಗೋ ಮಾತಲ್ಲ, ಕೈ ಬಿಡು. ಬಿಡಲೇ ಬಿಡಲೇ.
ಸರ್ ಬ್ಯಾಡ ಬಿಡ್ರಿ ಸರ್.
ಏ ಹಲೋ ಹಲೋ ಬೇಬಿ, ಎಲ್ಲಿದಿ? ನಿಮ್ಗೆ ಸ್ವಲ್ಪ ಮಾತಾಡ್ಬೇಕು ಬಾ.
ನಾ ಇಲ್ಲಿರಲ್ಲ, ನಾನು ನಮ್ಮೂರ್ಗೆ ಹೋಗ್ತೀನಿ.
ಯಾಕೆ ಏನಾಯ್ತು? ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನಿಮ್ಮ ಊರಿಗೆ ಹೋದ್ರೆ ನಿನ್ನ ಮರ್ಯಾದೆ ಐತೆನಾ? ಅಲ್ಲಿ ಉಳ್ಳಾಗಡ್ಡಿ ರೇಟ್ ಎಲ್ಲ ಹೆಚ್ಚಿಗೆ ಆಗೈತಿ, ಅಲ್ಲಾದರೂ ಅಷ್ಟೇ. ಅಲ್ಲಿ ಎಗ್ ರೈಸ್ ಜೊತೆ ಕ್ಯಾಬೇಜ ಕೊಡ್ತಾರ, ಇನ್ನು ಉಳ್ಳಾಗಡ್ಡಿ ಕೊಡ್ತಾರನ? ಅಲ್ಲಿ ಹೋಗಿ ಏನು ಮಾಡ್ತಿ? ಇಲ್ಲೇ ಇದ್ದು ಸಾಧಿಸು, ಅವ್ರನ್ನ ಎದುರ್ಸು.
ಅಲ್ಲಿ ಇಷ್ಟಿಷ್ಟು ಕೊಡ್ತಾರ, ಇಲ್ಲಿ ಉಳ್ಳಾಗಡ್ಡಿ ಕೇಳಿದ್ರೆ ಕ್ಯಾಬೇಜ್ ಕೊಡ್ತಾರ.
ಕೇಳ್ಬೇಕು ನೀನು, ಎದ್ ನಿಂತು ಎದುರ್ಸಿ ಕೇಳ್ಬೇಕು ಅವ್ರನ್ನ, ಕೊಡ್ತಾರ ಅವರು.
ನಮ್ಮೂರಾಗ ಕೇಳಾರ್ದ ಉಳ್ಳಾಗಡ್ಡಿ ಕೊಡ್ತಾರ, ಇದನ್ನು ಕೊಚ್ಚೆ.
ಕೊಚ್ಚನ ನೀವೇ ಕ್ಲೀನ್ ಮಾಡಬೇಕು, ಇನ್ಯಾರು ಮಾಡ್ತಾರೆ? ಇದ್ದು ಸಾಧಿಸಿ ಜಯಿಸಿ. ಈಗ ನೀವು ಊರಿಗೆ ಹೋದ್ರೆ ನಿಮ್ಗೆ ಮರ್ಯಾದೆ ಕೊಡ್ತಾರ ಊರಾಗ. ಪ್ಲೀಸ್ ಹೋಗಕ್ಕೆ ಹೋಗ್ಬೇಡ, ಇಲ್ಲೇ ಇದ್ದು ಏನಾದರೂ ಎದುರ್ಸು.
ಹಂಗ್ಯಾಕ್ ಮಂಗ್ಯನ್ ಗತೆ ನೋಡಾತಿ? ಎಗ್ರೆ ಜೊತೆ ಕ್ಯಾಬೇಜ್ ತಿನ್ನಂಗಿಲ್ಲ ಅಂತ ಮಾಡ್ಯಾನ? ನಮ್ಮ ಮನ್ಯಾಗ ಕಲ್ಲು ತಿಂದು ಕಲ್ಲು ಕರಗಿಸಂದಾರ, ಅದಕ್ಕನ ಮನ್ಯಾಗಿಂದ ಉಳ್ಳಾಗಡ್ಡಿ ತರ್ತೀನಿ.
ಏ ಸೀದಾ ಮಾತಾಡು, ಒಂದ್ ಕಿಲೋ ಉಳ್ಳಾಗಡ್ಡೆ ಒಂದ್ ತಿಂಗಳಗಟ್ಲೆ ತಿನ್ನು ಮಗ ಅದೀನಿ.
ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆ ಮನೆಯೊಳಗೆ ಉಳ್ಳಾಗಡ್ಡಿ ಇದೆ. ನಿಮ್ಮಂತ ಕಸಡ ನನ್ನ ಮಕ್ಕಳೇ ಕ್ಯಾಬೇಜ್ ಸಲುವಾಗಿ ಗುದ್ದಾಡೋದು.
ಏಯ್, ನಾ ಮನಸ್ಸು ಮಾಡಿದ್ರೆ ನೂರು ಪ್ಯಾಕೆಟ್ ಉಳ್ಳಾಗಡ್ಡಿ ಸದ್ಯ ತರಿಸ್ತೀನಿ.
ತರ್ಸು, ತರ್ಸ್ಲೇಬೇಕು. ಒಂದ್ ವೇಳೆ ನೀನ್ ತರ್ಸಿದ್ರೆ ನಾ ಸೋತಂಗ ಅರ್ಥ ಅರ್ಥ ಒಂದ್ ವೇಳೆ ನೀ ತರ್ಸ್ಲಿಲ್ಲ ನಾನ್ ಗೆದ್ದಂಗಂತ ಅರ್ಥ.
ಏಯ್, ನೀವು ಸಾಧಾರಣ ಕಸ್ಟಮರ್ ಅದಿ, ಸಿಕ್ಕಾಪಟ್ಟೆ ಮಾತಾಡಕತ್ತಿ.
ಕಸ್ಟಮರ್ ಅಲ್ಲಲೇ ಪೊಲೀಸ್ ಪೀಸೆ. ಸಿಂಹನ ಕಾಡಲ್ಲಿ ನೋಡಿರ್ತೀಯ, ಫೋಟೋದಲ್ಲಿ ನೋಡಿರ್ತೀಯ, ಜೂ ಅಲ್ಲಿ ನೋಡಿರ್ತೀಯ, ಅಷ್ಟೇ ಯಾಕೆ ಯೂಟ್ಯೂಬಲ್ಲೂ ನೋಡಿರ್ತೀಯ. ರಾಜ್ ಗಂಭೀರವಾಗಿ ಓಡಾಡ್ದನ್ ನೋಡಿದ್ಯಾ, ಒಂಟಿಯಾಗಿ ಬೇಟೆ ಆಡ್ದನ್ ನೋಡಿದ್ಯಾ, ಪಂಜೆ ಎತ್ತಿ ಬಿಟ್ನ ಅಂದೆ ಒಂದೂವರೆ ಟನ್ ಕಣಲೆ ನೋಡ್ತೀಯಾ ನೋಡ್ತೀಯಾ?
ಎಷ್ಟು ಸ್ಪೀಡ್ ಹೊಡಿತು ಗಾಡಿ? ಎಷ್ಟು ಸ್ಪೀಡ್ ಗಾಡಿ?
ಹೊಡಿಬೇಡ ಸರ,
ಎಷ್ಟು ಸ್ಪೀಡ್ ಹೊಡಿತೀನಿ?
ಹೊಡಿಬೇಡ್ರಿ ಸರ.
ಸ್ಟಾಪ್ ಮಾಡ, ನಿಲ್ಲಿಸು ಗಾಡಿ.
ಸರ್ ಚಾಯ್ ತಗೋಬೇಡ್ರಿ ಸರ,
ಏನು ಏನು ಚಾಯ್ ತಗೋಬೇಡ. ಹೇಗೆ ಆವಾಜ್ ಮಾಡ್ತಿ? ತೆಗಿ ತೆಗಿ
ಹೊಡಿಬೇಡಿ ಸರ.
ರೇಷನ್ ಕಾರ್ಡ್ ತೆಗಿ, ರೇಷನ್ ಕಾರ್ಡ್.
ಏನು ರೀ ನಮ್ಗೆ ಇದು ಅಕ್ಕಿ ಕೊಡ್ತೀರೇನ?
ಅಬ್ಬಾ, ಆರ್ಸಿಬೇಕು ಆರ್ಸಿಬೇಕು.
ಹಾಂ, ಚಾಯ್ ಚಾಯ್ ಕೊಡ್ರಿ, ಕೊಡ್ತೀನಿ
ಸಾಯ್ ಸಾಹೇಬ್ರವ್ರು ಮಾತಾಡ್ಬಾರ್ದು. ಬೈಕ್ ಬೈಕ್ ಹಚ್ಚಿ ಹಿಡಿತಿಲ್ಲ, ಬೈಕ್ ಹಚ್ಚಿ ಸ್ವಲ್ಪ
ಸರ್. ಸಾಯ್ ಹಚ್ತೀನಿ ತಡ್ರಿ ಸರ್.
ಮಾತಾಡಲಿ ಸರ್ ಕೂಡ.
ಹೇಯ್
ಒಂದು ಬರ್ರಿ ಸರ್, ಒಂದು ಬರ್ರಿ
ಸರ್ ಮಾಲೆ ಸರ್ ಮಾತಾಡು.
ಬಾಯ್ಲೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ದವು?
ಸರ್. ಮನೆ ಬಿಟ್ಟು ಬನ್ನಿ ಸರ್.
ಮನೆ ಬಿಟ್ಟ ಗಾಡಿ ಎದಕ್ಕೆ ತೊಗೊಂಬಂದಿ?
ಸರ್ ಸುಮ್ಮ ಇಲ್ಲೇ ಇಲ್ಲೇ ಸಮೀಪ ಅದ್ರಿ ಮನೆ ಸರ್, ಇಲ್ಲೇ ಮ ಸಮೀಪ ಅದ್ರಿ ಮನೆ.
ಹಾ, ಮನಿ
ಹಾಂ ಸರ್, ತೊಗೊಂಬರ್ತೀನಿ ಮನೆಗೆ ಹೋಗಿರಿ
ಹಂಗೆ ನಡೆಯಂಗಿಲ್ಲ, ಸೀದಾ ಇಲ್ಲೇ ಇದ್ರ ಕೊಡು.
ಸರ್. ಚಾಯ್ ಕೊಡ್ರಿ, ತೊಗೊಂಬರ್ತೀನಿ
ಫೈನ್ ಕಟ್ರಿ, ಫೈನ್.
ಫೈನ್ ಕಟ್ಟೋಗಿಲ್ಲ,
ಸರ್. ಇಲ್ಲೇ ಸರ್ ಮನೆ ನಮ್ಮದು.
ಒಂದ್ ಎರಡು ಸಾವಿರ ಫೈನ್ ಕಟ್ಟೋಗ.
ಸರ್ ಯಾರು ಸರ್ ರೀ?
ಹಾ, ಎರಡು ಸಾವಿರ ಕಟ್ಟೋಗ.
ಅವ ಆವಾಜ್ ಆಗ್ತೇನೆ ಗೀಟದನ ಅಂತೇಳಿ.
ಹಾ,
ಸರ್ ಸರ್ ಮನೆಗೆ ಬಿಟ್ಟು ಬಂದೀನಿ ಸರ್.
ಆವಾಜ್ ಆಗ್ತೆ, ಆವಾಜ್ ಆಗ್ತೇನೆ ಗಿಟದನ ಸರ್, ಗಿಟದನ
ಹೇಳ ಪೀಸ್ ಅವಂಗ ಹೇಳ.
ಸರ್ ಮನೆಗೆ ಬಿಟ್ಟು ಬಂದೀನಿ ಸರ್.
ಆವಾಜ್ ಆಗ್ತೇನೆ.
ಒಂದು ಮಿನಿಟ್ ನಮ್ಮ ದೋಸ್ತರಿಗೆ ಫೋನ್ಸ್ತೀನಿ ಸರ್. ಯಾಕೆ ಮಾಡ್ತಾರೆ?
ಆಚು
ಹಾಂ, ಇನ್ನು ಯಾರು ಚಾಯ್ ಕಸ್ಕೊಂಡು ಗೊತ್ತದ ನಿನಗೆ?
ಯಾರು ನೀ ದೊಡ್ಡಿದೆ ಏನಿ?
ಏನ
ತೆಗಿ ಚಾಯ್ ತೆಗಿ,
ಸರ್ ಹೊಡಿಬೇಡ್ರಿ ಗಾಡಿ ಆಯ್ತು ನೋಡಿ ಸರ್, ಮೂರ್ತಿ ಗಾಡಿ ಅದು
ಚಾಯ್ ತೆಗಿಯಪ್ಪ, ತೆಗಿ.
ಸರ್. ಹೊಡಿಬೇಡ್ರಿ ಸರ್, ಒಂದು ಮಿನಿಟ್ ಫೋನ್ ತಡ್ರಿ.
ಡಾಕ್ಯುಮೆಂಟ್ ಎಲ್ಲ ತೆಗಿ. ಹಚ್ಚು, ಏ ತೆಗಿ.
ಹಾಂ ಸರ, ಗಂಟೆಗೆ ಏನಾಗ್ಯದ್ರಿ?
ಆ
ಪುಕ್ಷಟಿ ಸಿಗ್ತೈತೆ, ಚಿಕನ್ ಮಟನ್ ಹೊಡೆದಿರ್ಬೇಕು.
ಹಾಂ, ನಿಮ್ಮ ಮಾವ ತಂದು ಕೊಟ್ಟಿಲ್ಲ ಚಿಕನ್.
ಹಾಂ, ಅದು ಮತ್ತೆ ಪುಕ್ಷಟಿ ತಿನ್ನಕ್ಕೆ ಬಂದಿರಿ ನೀವು.
ಹಾಂ, ನನ್ನ ವಯಸ್ಸು ತುಪ್ಪ ಜಾಸ್ತಿ ತಿಂದಿನ ನಿನ್ನೆ.
ತಡ್ರಿ ಒಂದು ಮಿನಿಟ್. ಹಲೋ ದೋಸ್ತ, ಏ ಈ ಶಿಕಾರಿ ಕಾಣಿ ನೋಡಿ ಬಾರೋ ಇಲ್ಲಿ, ಒಂದು ಲಪಡ ಬಾರೋ, ಪಾಟ್ನೆ ಬಾರೋ ಸರ್.
ಹಾಂ ಹೇಳು. ಯಾಕ
ನಮ್ಮ ದೋಸ್ತ ಬಂದು
ಹಾಂ, ಬರ್ಲಿ ಬರಲಿ. ಭಾಳ ಅವಾಜ್ ಆಗುತ್ತಲ್ಲ ಯಾಕ?
ಅವಾಜ್ ಏನಿಲ್ಲ ಸರ್, ಅವಾಜ್ ನಿಮಗೆ ಹಾಕೊಂಡ್ ಸರ್.
ಏನು ಭಾಳ ಮಾತಾಡತ್ತೆ? ಹಾಂ, ಬರ್ಲಿ ಬರಲಿ ಅವ ಬರಲಿ.
ಸರ್ ಬಂದ ಸದ್ಯ ಬರ್ತಾನೆ. ಹಾಂ ಬರ್ತಾನೆ.
ಕೆಟ್ಟ ನಾಟಕ ಮಾಡೈತಿ ನೀನು.
ಏ ದೋಸ್ತ ಬಾರೋ ಸರ್, ಈ ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಸರ್.
ನಿಂದು ಡಾಕ್ಯುಮೆಂಟ್ಸ್ ಇಲ್ಲ ಅಲ್ಲೇ.
ಸರ್? ಅದ ಐತ್ರಿ ಐತ್ರಿ ಸರ್,
ಚೈತಾ ಚೈತಾ
ಕೊಡು ಕೊಡು
ಐತ್ರಿ
ಚೈತ್ ಚೈತ್ ಚೈತ.
ಕೊಡು.
ಇಬ್ರು ಪೈನ್ ಕಟ್ರಿ ನೋಡ್ರಿ. ಇಬ್ರು ಕೋರ್ಟ್ನ್ಯಾಗ ಕಟ್ ನೋಡ್ರಿ. ಕುಂದ್ರಡ್ರಿ ಕುಂದ್ರಡ್ರಿ ಕುಂದ್ರಡ್ರಿ
ಸರ್. ನಮ್ಮ ಕಾಕನ್ ನಮ್ಮ ಕಾಕನ್ ಜೊತೆ
ಏ ದೋಸ್ತ, ಜೀವಕ್ಕೆ ಜೀವ ಹಂಗೆ ಹಂಗೆ ದೋಸ್ತ, ಜೀವ
ಕುಂದ್ರಡ್ರಿ.
ಏ ಸುಮ್ಮನೆ ಮಾತಾಡಕ್ ಹೋಗ್ಬೇಡ.
ಬರ್ರಿ ಸಾಹೇಬ್ರ, ಸಾಹೇಬ್ರ ನೋಡ್ರಿ.
ಸರ್.
ಕಾಕನ್ ಜೊತೆ ಮಾತಾಡ.
ಏ
ಸಾಹೇಬ್ರ
ಹೊಟ್ಟೆ ಬೇಡ ಸರ್, ಸರ್ ಹೊಟ್ಟೆ ಬೇಡ್ರಿ ಸರ್, ಹೊಟ್ಟೆ ಬೇಡ್ರಿ
ಬರ್ಲಿ,
ಸರ್ ನಮಸ್ಕಾರ.
ಸರಿ ಸರಿ, ಸಾಹೇಬ್ರ ಸಾಹೇಬ್ರ ಬಾಲಿ
ಸರ್, ಹೊಡಿಬೇಡ ಸರ್.
ನಿಂದೆಲ್ಲೈತಿ ಬುಕ್?
ಅಡಗ್ ಮಾಡ್ತೇನೆ.
ಐತ್ರಿ, ಮನ್ಯಾಗ ಐತ್ರಿ. ನಮ್ಮ ಕಾಕ ಎಮ್ ಎಲ್ ಅದಾನ್ರಿ, ಮಾತಾಡ್ರಿ. ಲೈನ್ದಾಗ ಅದ,
ನಿಮ್ ಕಾಕ ಎಮ್ ಎಲ್ ಇದ್ರ ನಿನಗಿದ್ದಾನೋ, ನಾವೇನ್ ಮಾಡೋಣ?
ಮಾತಾಡ್ರಿ. ನಮ್ಮ ಕಾಕ ಎಮ್ ಎಲ್ ಅದಾನ,
ಡಾಕ್ಯು ಡಾಕ್ಯುಮೆಂಟ್ಸ್ ಮಾತಾಡಿ ಮಾತಾಡ್ರಿ,
ಮಾತಾಡುದಿಲ್ಲ ನಾವಂಗ.
ಮಾತಾಡ್ತೀರಿಲ್ರಿ?
ಅವ್ರ ಕಾಕನ್ ಕೂಡ ಮಾತಾಡ್ರಿ.
ನಿಂದ ಐತಿ ಪುರುಷ.
ಏ ಆಯ್ತು ದೋಸ್ತ, ಮಾಡ್ಬೇಡ
ಕಟ್ರಲ್ಲ ಪೀಸ್ ಕಟ್ಟರ್ಲಿ,
ಏ ಕಟ್ರಲಿ,
ಸರ್ ಕಡ್ದಿ ತಡ್ರಿ. ಯಾಕ ಸರ್ ಕಡ್ದಿ ತಡ್ರಿ.
ತಡ್ರಿ ಸರ್, ಹೆಂಗೆ ತುರುಕ್ತೀರಿ?
ಪೀಸ್ ಕಟ್ರಿ ಮತ್ತೆ.
ನಾಟಕ ಮಾಡಕ್ ಹೋಗ್ಬೇಡ್ರಿ ಸೀದಾ.
ತಡ್ರಿ ಒಂದು ಮಿನಿಟ್ ತಡ್ರಿ. ಹತ್ತು ದೋಸ್ತ ಪಟ್ನೆ.
ಹಲೋ ಕಾಕಾರ, ಗಾಡಿ ಹಿಡ್ದಾರ ನೋಡ್ರಿ ಪೊಲೀಸರು, ಮಾತಾಡ್ರಿ ಸ್ವಲ್ಪ.
ಹಾಂ
ಮಾತಾಡ್ರಿ. ನಮ್ಮ ಕಾಕ ನಮ್ಮ ಕಾಕ ಅಂಜಿ ಬಿಡ್ತಾನ ನೋಡಿ
ಹಲೋ
ಅದಕ್ಕೆ ಅದಕ್ಕೆ
ಹಲೋ, ಯಾರೀ ನೀವು?
ಅನ್ಸ್ತಾನ.
ಓ ಎಮ್ ಎಲ್ ಏನ್ರಿ? ಇಲ್ಲಿ ರೋಡಿಗೆ ನಿಂತೀನಿ, ಡಾಂಬರ್ ರೋಡಿಗೆ. ಇದು ತೊಂಬರ್ರಿ ಡಾಕ್ಯುಮೆಂಟ್ಸ್ ಗಾಡಿ.
ಹಾಂ
ನಿಮ್ಮ ಹುಡುಗರು ಇದ್ರೆ ನಿಮಗಿದ್ದಾವ, ನಮಗಲ್ರಿ. ನಮ್ಮ ಡ್ಯೂಟಿ ನಾವು ಮಾಡಾತ್ತೀವಿ. ಎಮ್ ಎಲ್ ಇದ್ರೆ ನಿನಗಿದ್ದೀವೋ ನನಗದೇನು ಎಮ್ ಎಲ್ ಎ? ಹುಡುಗರು ನಿಮ್ಮ ಹುಡುಗರು ನನಗೆ ಗೊತ್ತಿಲ್ಲ. ಅವ್ರು ಏನ್ರ ಆದ್ರ ಹಂಗ ಹೊಂಟ್ಬಿಟ್ಟಾರ ರೋಡ್ ಮ್ಯಾಗ, ಎತ್ತ ಪೆತ್ತ ಬರ್ತಾರ, ತರಬಿಸಿದ್ರ ನಿಂದ್ರವಲ್ರಿ. ನಮ್ ಪಿ ಸಿ ಕಾಲಿಗೆ ಹಾಕ್ಸಿದ್ರು,
ಹೆಲ್ಮೆಟ್ ತೆಳಗ ಹೆಲ್ಮೆಟ್ ಹಾಕಿಲ್ರಿ ತೆಳಗ.
ತಳಗ ಹೆಲ್ಮೆಟ್ ಹಾಕಿಲ್ಲ ಅವ್ರು.
ಹಾಂ ರೀ,
ಹೆಲ್ಮೆಟ್ ಅದ ರೀ ಇವರು.
ಸರ್, ಕೆಳಗೆ ಹೆಲ್ಮೆಟ್ ಹಾಕ್ಬೇಕೇನ್ರಿ?
ಹಾಂ ತೆಳಗ ಹೆಲ್ಮೆಟ್ ಹಾಕಿಲ್ರಿ.
ಏ ಹೆಂಗ್ ಗೊತ್ತಿಲ್ಲ ಅವ್ರಿಗೆ, ಫೀಸ್ ಕಟ್ಟೋಗಂತ
ಯಾವತ್ತು ಹೌದು ರೂಲ್ಸ್
ಅವ್ನು ಅವ್ರು ಹೋಗ್ತಾರಲ್ಲ
ಹೇಳ್ರಿ.
ಏನು ಹೊಸ ಹೊಸ.
ಏ ನಿಮ್ಮ ಇದ್ರ ನಾವೇನ್ ಮಾಡೋಣ್ರಿ, ಫೀಸ್ ಕಟ್ ಅಂತ ಹೇಳ್ರಿ.
ಸರ್, ಎಮ್ ಎಲ್ ಅದಾರ ರೀ ಅವರು.
sir, M L A sir.
ಅಲ್ಲಿ ಕೂಡ ಮಾತಾಡ
ಓಯ್ ಸರ್.
ದೋಸ್ತ
ಈಗ ನೋಡು ಮಕ್ಕಳ, ಯಾ ಎಮ್ ಎಲ್ ಬಂದ್ರು
ಸರ ಸರ ಫೋನ್ ಹೋಗಿತಾರಲ್ರಿ ಸರ್, ಹೆಂಗ್ರಿ
ಸರ.
ನಮಗ್
ಸರ?
ಏ
ಗೊತ್ತಿಲ್ಲ.
ಐಫೋನ್ ಅದ್ರಿ.
ಕೋರ್ಟ್ನ್ಯಾಗ ದಂಡ ಕಟ್ರಿ.
ಸರ್, ಫೋನ್ ಹೊಡಿತೀರ, ರೊಕ್ಕ ಕೊಡ್ರಿ ಫೋನ್.
ಪಿ ಸಿ ನಿನಗೆ ಮೊನ್ನೆ ಹೇಳಿ ಇಲ್ಲಿ ಬಿಟ್ಟು ಬಿಡಕ್ಕಿನ
ಹೆಂಗೆ ಬಿಡಾಕ ಸರ? ಎಷ್ಟು ಚಂದ ಚಂದ ಹುಡುಗ್ಯಾರನ
ಬಿಡು ಪಾಪ ಹೋಲಿ.
ಎಲ್ಲಿ ಬಿಡ್ರಿ?
ಹಂಗೆ ಹೆಣ್ಮಕ್ಳು ಹಿಡ್ಕೊಂಡು ಕುಂದ್ರಬಾರ್ದು.
ನಿಮ್ಮ ಶೆಡ್ಡಿಗೆ ಕಳಿಸ್ಬಿಡ್ಲೇನ್ರಿ?
ಹಂಗಂತಲ್ಲ, ಮನೆಗೆ ಹೋಲೋರ್ ಬಿಡು.
ಕೊಲೆ ಮಾಡಿ ಅಂತ ಒಪ್ಕೊಂಬಿಡು, ಬಿಟ್ಬಿಡ್ತೀನಿ ನಿನ್ನ.
ಪಿಸಿನ ಹೇಳಾತೀನಿ ಇಲ್ಲಿ ಬಿಟ್ಟು ಬಿಡು ಅಂತ ಬಿಟ್ಟು ಬಿಡು ಅವ್ರನ್ನ.
ಸರ ಹೊಡಿಬ್ಯಾಡ್ರಿ,
ಹೈಯರ್ ಆಫೀಸರ್ ಅಂತ ಹೇಳಾತೀನಿ, ಕೈ ಬಿಡು.
ಬ್ಯಾಡ್ರಿ ಸರ,
ನನ್ನ ಮಾತು ಕೇಳ್ತೇವ, ಅವ್ರ ಮಾತು ಕೇಳ್ತೇವ, ಬಿಟ್ಬಿಡು. ಅವ್ರೇನು ಅಂತ ತಪ್ಪು ಮಾಡಿಲ್ಲ,
ಬ್ಯಾಡ್ರಿ ಸರ, ನಿಮಗೆ ಬಡಿತಾರ್ರಿ ಅವರು.
ನಮ್ಗೆ ಯಾಕೆ ಬಡಿತಾರ ಅವ್ರು? ಪಾಪ ಬಿಟ್ಟು ಬಿಡು ಅಂತ ನಾ ಹೇಳಾತೀನಿ. ಕರ್ಕೊಂಡ್ ಹೋಕ್ಕಿನ ಅಕ್ಕನ ಚೊಪ್
ಸರ್ ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ್.
ಆ ಕರ್ಕೊಂಡ್ ಹೋಕ್ಕಿನಿ.
ಆ ಕೇಸ್ ಏನು ಮಾಡ್ರಿ ಮತ್ ನಾ
ಕೇಸ ಹುಡುಗನ ಮ್ಯಾಗೆಲ್ಲ ಹಾಕು.
ಆ ಹುಡುಗ ಮ್ಯಾಕ್ಲ್ರಿ ಸರ.
ಹಾ ಹಾಕು.
ಸರ್ ಏನು ಗೊತ್ತು ನೀನು ಕೊಲೆ ಬಗ್ಗೆ?
ಸರ್, ನಾ ಏನು ಹೇಳತ್ತೀನಿ ರೀ, ಮೊನ್ನೆ ಸುಟ್ಟು ಅದೇ ಹೇಳತ್ತೀನಿ. ಆಕಿ ಭಾಳ ಡೇಂಜರ್ ಅದಾಳ ರೀ.
ಆಕಿಗಿಂತ ನೀನ ಮಗನ ಡೇಂಜರ್ ಅದಿ.
ನಾ ಡೇಂಜರ್ ಏನನ್ನೋದು ಇಡೀ ಕರ್ನಾಟಕ ಗೊತ್ತದ ಸರ. ಆಕಿ ಡೇಂಜರ್ ಅದಾಳ ನಮ್ಮ ಮನೆಯವ್ರ ಗಟ್ಟೆ ಗೊತ್ತದ ರೀ.
ನನಗೆ ನಿನ್ನ ಮ್ಯಾಗ ಗೊತ್ತಾಗತೈತಿ, ಡೌಟ್ ಬರತೈತಿ.
ನಾ ಏನು ಮಾಡೀನಿ ರೀ?
ಆ ಕೊಲೆಗೆ ನೀನೇ ಇರ್ಬೇಕಾದ್ರಾಗ ಏನ್ರ
ಆಯ್ತು, ಕಂಡು ಹಿಡೀರಿ, ನಾನು ಕಂಡು ಹಿಡಿದು ಶಿಕ್ಷೆ ಕೊಡಿಸ್ರಿ ಸರ.
ಕಣ್ಣು ಹಿಡಿತೀನಿ.
ನಾ ಹೇಳೋದು ಕೇಳ್ರಿ, ಅವ್ರಿಗೆ ಗೊತ್ತಿಲ್ಲ, ಪಕ್ಕ ಹೇಳತ್ತೀನಿ, ಆಕಿನೇ ಮಾಡ್ಸೋಳು.
ಈಗ ಸಾಕ್ಷಿ ಅವ್ರ ಮನೆ ಮಗಲಾಗಿರ್ತಾರೆ, ಸಾಕ್ಷಿ ಹೇಳಕ್ ಬಂದಾರ, ಅವ್ರ ಮ್ಯಾಗೆ ಅನ್ಮನ್ ಪಟ್ರಿ.
ಹಾಂ, ಯಾರು ಹೇಳಕ್ಕೆ ಬಂದಿರ್ತಾರ ಅವ್ರು?
ಅಕ್ಕಿ ಅಂತ ಹೆಣ್ಮಗಳು ಅಲ್ಲ ಅಕ್ಕಿ, ಶಾಣೆ ಹೆಣ್ಮಗಳದ ಆಕಿ.
ಆ ಬಾ ಬಾ ಬಾ, ಬೂಚ್ ಬಡಿತಾಳ ಬೂಚ.
ಏನ್ ಬೂಚ್ ಬಡಿತಾಳ ನೀ
ಹಾಂ, ನೋಡಕತ್ತಾಳ.
ಅಕ್ಕೆ ಅಕ್ಕೆ ಅಂತ ಹೆಣ್ಮಗಳು ಅಲ್ರಿ ನಿಮ್ಮ ಮಾವು ಅಕ್ಕೆ.
ನೋಡಿ ಏನ? ಏ ಯಾಕೆ ಪೀಸಿ
ಆಯ್ತಾ, ನಿಮ್ಮ ಪಿಸಿನ ಹೇಳತ್ತ ನೋಡ್ರಿ ಸರ.
Sorry sir, sorry sir, sorry sorry.
ಭಾಳ ಡೇಂಜರ್ ಹೆಣ್ಣು ಮಾಡ್ದಾಳ್ರಿ, ಹೇಳೋದು ತಿಳ್ಕೊರಿ, ಅರ್ಥ ಮಾಡ್ಕೋರಿ
ಇಲ್ರಿ ಅಕ್ಕಿ ನೋಡಿದಂತ ಹೆಣ್ಮಗಳು ಅಲ್ರಿ ಅಕ್ಕಿ,
ಸರ. ನೋಡಕಟ್ಟೆ ಹೆಂಗೆ ಕಾಣ್ತಾಳ್ರಿ, ನಿಮ್ಗೆ ಗೊತ್ತಿಲ್ಲ. ಆಕಳ ಮಾರಿ ಭಾಳ ಡೇಂಜರ್ ಇರ್ತಾವು,
ಭಾಳ ಸೂಕ್ಷ್ಮ ಅದಾಳ್ರಿ ಅಕ್ಕಿ.
ಸೂಕ್ಷ್ಮ ಅದಾಳ್ರಿ.
ನೀವೇನು ನೋಡಿರೇನ್ರಿ ಆಕಿನ?
ಅಕ್ಕಿ ಬಗ್ಗೆ
ಅಲ್ಲ, ನಿಮ್ಮ ಸಾಹೇಬ ನಮ್ಮ ಭಾಳ ದಿನ ಮಟ್ಲಿಗೆ ಗೊತ್ತಿದ್ರ ಹೇಳತ್ತಾನ.
ಮಗನ ಜಾಸ್ತಿ ಓದ್ ಮಾಡ್ಬೇಡ, ಬೂಟ್ಗಳಲ್ಲಿ ಒದ್ದು ಒಳಗಾಗ್ತೀನಿ.
ಇಲ್ಲ ಸರ. ಸರ, ತಪ್ಪು ಮಾಡಿದವ್ರು ಬದಿರಿ, ಸುಮ್ ಸುಮ್ಮನೆ ಒದಿತೀನಿ ಬದಿತೀನಿ ಅಂದ್ರೆ ನೋಡ್ರಿ ಮತ್ತೆ ಬ್ಯಾರನೇ ಹಾಕದ.
ನಾ ನಮ್ದೇನು ಅದನ್ನೆಲ್ಲ ನಾವು ಹುಡ್ಕ್ಯಾಡ್ತೀವಿ
ಹಂಗಲ್ರಿ ಸರ್, ಇದ್ದಿದ್ದು ಹೇಳತ್ತೀನಿ. ನಮ್ಮ ಓಣ್ಯಾಗ ಆಕಿನಟ್ಟು ಕ್ರಿಮಿನಲ್ ಆಕಿನಟ್ಟು ಡೇಂಜರ್ ಯಾರಿಲ್ಲ ಅಂತ ಹೇಳ್ತೀನಿ.
ಏ ಪಿ ಸಿ ಹೇಳೋಂಗ ಆಕಿಗೆ ಏನು ಅನ್ನಕ್ ಹೋಗ್ಬೇಡ ಅಂತೇಳು.
ಸರ್ ಆಫೀಸರ್ ಮೂರು ಪಟ್ಟ ಆಫೀಸರ್ ನಂಗೆ ಮಾತಾಡ್ಬೇಡ್ರಿ ಸರ್.
ಹ್ಞೂ
ಯಾ ಮೂರು ಫೂಟ್ ಅದಾನ ಇರಾಕೆ, ಮೂರು ಫೂಟ್ ಏನ ಆಫೀಸರ್ ಅದಾನ
ಊಟ ಗೀಟ ಅಳತಿ ಮಾಡಕ್ ಬಂದಿಲ್ಲ, ಏನು ಸತ್ಯ ಅದು ಹೇಳು.
ಎಲ್ಲ ಕೂಡ ಇಟ್ಟದಿ ಸರ. ನೋಡ್ರಿ, ನಾ ಇದ್ದಿದ್ದು ಹೇಳ್ತೀನಿ. ಈ ಕೊಲೆ ಮಾತ್ರ ಆಕಿನೇ ಮಾಡ್ಸಾಳ, ಆಕಿನೇ ಮಾಡ್ಸಾಳ, ಆಕಿನೇ ಮಾಡ್ಸಾಳ.
ಅಕ್ಕಿನೇ ಮಾಡ್ಸಾಳ ಅನ್ನಕ್ ಕಾರಣ ಏನು ಅಲೆ?
ಸರ್ ಆಕಿನ ಪರವಾಗಿ ಯಾಕೆ ಮಾತಾಡ್ತೀರಿ ನೀವು?
ಏ ನೀ
ಸುಮ್ಮನೆ ಯಾಕೆ ಹಂಗಿಲ್ಲ ಅಂತ ಹೆಣ್ಮಗಳಲ್ಲಕ್ಕಿ
ಹಾಂ ಆಕಿನ ಬಗ್ಗೆ ನೀವು ಭಾಳ ಮಾತಾಡ್ಬೇಡ್ರಿ, ಆಕಿನ ಪರವಾಗಿ ಯಾಕೆ ಮಾತಾಡ್ತೀರಿ?
ಸರ ಭಾಳ ಡೇಂಜರ್ ಅದ ರೀ.
ಗಂಟ್ಲ ನನ್ನ ಸಾಮಾನ್ ತೆಗಿಯೋ ನೀ,
ಹಾ
ಗಂಟದಾಗೆಲ್ಲ ಸಾಮಾನು ಇರ್ತದ್ರಿ
ಮತ್ತೇನದ ಅಯ್ಯ ಮಾಡಾತಿ?
ಅದು ಗಂಟ್ಲೆ ದೊರೆ ಬಿದ್ದದ್ರಿ ನಂದು.
ಸರ ಸರ ನಾ ಎದ್ದಿದ್ದು ಕೇಳ್ರಿ.
ಹಾ ಬಿದ್ದತಿ. ಹಾ
ನಮ್ದು ಮನಿ ಆಕಿಂದು ಮನಿ ಎರಡು ಹತ್ವಾಡಿ.
ನೀವು ಕೋರ್ಟ್ನಾಗ ಬಂದು ಹಿಂಗೆ ಹೇಳ್ಬೇಕ್ರಿ ಎಲ್ಲ ಏನೇ
ಅಯ್ಯಪ್ಪ, ನಾ ಇದನ್ನೇ ಹೇಳ್ತೇನೆ ಸರ, ಇದನ್ನೇ ಹೇಳ್ತೀನಿ ಬೇಕಾದ್ರೆ ನೋಡ್ರಿ ಬೇಕಾದ್ರೆ ಇದನ್ನೇ ಹೇಳ್ತೀನಿ ರೀ.
ಇನ್ನೇ ಎಲ್ಲ ಎಲ್ಲ ಹೇಳ್ರಿ ಕೋರ್ಟ್ನಾಗ ಬಂದು.
ತಪ್ಪ ತಪ್ಪು ಹೇಳಕ್ ಹೋಗ್ಬೇಡ್ರಿ ಪಾಪ ಹೆಣ್ಮಗಳಿಗೆ.
ಈ ಸರಿ
ಆ ಭಾಳ ಡೇಂಜರ್ ಆಕಿ ಸರ, ಭಾಳ ಡೇಂಜರ್ ಸರ.
ಯಾಕೆ ಹೊಡಸ್ರಿ ಆಕಿಗೆ?
ಏನ್ರಿ ಆಕಿನ ಪರ ಮಾತಾಡತ್ತಾರ?
ಅದು ಹೋಲ್ ಬಿಡಪ್ಪ ಪಿಸಿ, ನನ್ನ ಅಲ್ಲಿ ಬಿಟ್ಬಿಡು.
ಹೇಳ್ರಿ
ಹೊಸ ಅಕೌಂಟ್ ಮನಿ ಇಲ್ಲಿ ಬೇಡಲ್ಲ.
ಬರ್ರಿ
ಸರ್. ಓಕೆ ರೀ ಸರ್. ಸರ್ ನಾನು ಬರ್ತಿದ್ದೆ ಅಲ್ರಿ, ಸುಮ್ಮ ನಾಷ್ಟ ಮಾಡ್ತಿದ್ದೆ ಸರ್.
ಎದಕ್ಕ ಮನಿಗೆ ಹೋಗಿ ಬೇಡ?
ಬ್ಯಾಡ್ರಿ
ಏನ್ ಬೇಡ?
ಬ್ಯಾಡ್ರಿ ಸರ, ಒದ್ದಾಡ್ತೀರಿ.
ಎದಕ್ಕೆ ಹೋಗ್ ಹೋಗು.
ನಾನು ನಡಿತೀನಿ ಸರ್.
ಹಾ ಹೋಗು.
ಸರ ಬ್ಯಾ
ಹಲೋ,
ಹಾಂ ಹೇಳವ.
ಇಲ್ಲಿ ಪಿ ಎಸ್ I ಅವ್ರದ್ದು ಮರ್ಡರ್ ಆಗೈತ್ರಿ.
ಎಲ್ರಿ?
ಪಿ ಎಸ್ I ಮನ್ಯಾಗ ರೀ.
ಯಾರ್ದ್ರಿ?
ಪಿ ಎಸ್ I ಬರ್ತಾರೆ ರೀ.
ಯಾರ್ದ?
P S Saheb.
P S R ಮಾಡ್ರಾಗ್ಯದ ರೀ?
ಹೌದೇ ರೀ, ಛೋಟಾ ಸಾಹೇಬ.
ಚೋಟ ಸಾಹೇಬ್ರಿ?
ಹ್ಞೂ ರೀ.
ಏನು ಮಾತಾಡತ್ರಿ ನೀವು?
ಖರೇನ ರೀ, ಇಲ್ಲಿ ಮನಿಗೆ ಬರ್ರಿ, ಗೊತ್ತಾಕೈತಿ ನಿಮ್ಗೆ. ಛೋಟಾ ಸಾಹೇಬ್ರದ ಮರ್ಡರ್ ಆಗೈತ್ರಿ.
ಬಂದಿರ್ರಿ.
ಬರ್ರಿ ನೀವು, ಅರ್ಜೆಂಟ್ ಬರ್ರಿ.
ಇಲ್ಲ
ಬರ್ರಿ ಸರ್, ಇಲ್ಲೇ ಒಳಗೈತೆ ಬರ್ರಿ, ಒಳಗದಾರ್ರಿ ಬರ್ರಿ, ಬರ್ರಿ,
ಏನು ಮಾಡ್ಕೊಂಡು
ಸರ್. ಏನ್ರಿ ಸರ, ನಾ ಎಷ್ಟು ಹೇಳಿದೆ ನಿಮ್ಮ ಸಾಹೇಬ್ರು ನನ್ನ ಮಾತ ಕೇಳಿಲ್ಲ.
ಇಲ್ಲೇ ಒಳಗದಾರ ಬರ್ರಿ,
ಬರಬ್ಬರಿ ಬಡ ನೋಡ್ರಿ
ಬರ್ರಿ ಸರ್.
ಸರಿ ಅಮ್ಮ, ಕಾಲ್ ಕಾಲಾಗ ಬರ್ತೀಯಲ್ಲ.
ನಾನು ಬೇಕು ಪೊಲೀಸ್ ಅದೇನ್ರಿ?
ಸಾರಿ ಸಾರಿ ಮೇಡಮ್, ಸಾರಿ.
ನೋಡ್ರಿ
ನೋಡ್ರಿ ಹೆಂಗ್ ಸತ್ತ ನೋಡ್ರಿ. ಯಾಕೆ ಹೇಳಿದೆ ನನ್ನ ಮಾತೇ ಕೇಳಿಲ್ಲ.
ಸರ್ ಈಕಿ ಏನ್ರಿ ಗಂಡ ಸತ್ತಾಗೊಳತ್ತಾಳ, ಅವನ ಪಿ ಎಸ್ ಐ ಸತ್ತಾಗೊಳತ್ತಾಳ, ಬರೀ ಅಳದಕ್ಕೆ ಅಳದಕ್ಕೆ
ಭಾಳ ಡೇಂಜರ್ ಆಕಿ.
ನೋಡ್ರಿ ಸರ್,
ಹೆಂಗ್ ಹೆಂಗ್ ಏನಾಗಿತ್ರಿ?
ನಂಗೆ ಗೊತ್ತಿಲ್ರಿ.
ಏನಾದ್ರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತೀಯಲ್ಲ ಅವ್ವ, ಮೊನ್ನೆ ಹಂಗ ಅಂದಿ.
ಸತ್ತಾಗ ಸತ್ತರು ಈಗಿನೇ ಇರ್ತಾಳೆ ಏನೋ
ಇವನೇ ಹೇಳ್ದಾರೆ ಶಿವಕುಮಾರ್ ಬ್ಯಾಡ ಆಕಿನ್ ಬಿಡೋದು ಬೇಡ, ನಾನು ಬಿಡು ಬಿಡು ಅಂತ ಇವನೇ.
ನಾ ಹೇಳ್ದೆ ಎಷ್ಟು ಹೇಳ್ದೆ ನೋಡಿ.
ಮಗ ಇಟ್ಕೊಂಡ ನೀವ
ಈ ಈಗಾರ ಒತ್ಕೊಂಡೊಳಗೆ ಹಾಕ್ರಿ.
ನಮ್ಮ ಸಾಹೇಬ್ರಿಗೂ ಗೊತ್ತಾಗ್ಲಿಲ್ಲ.
ಭಾಳ ಡೇಂಜರ್ ಅದ ನೋಡ್ರಿ ಅವ.
ಅವನಿಗೆ ಹೇಳೀನಿ ನಾ, ಗಿಣಿಗೆ ಹೇಳ್ದಂಗೆ ಹೇಳೀನಿ, ಸಣ್ಣ ಪೆಂಜ್ ಯಾರು ತೊಗೊಂಡು ಹೋಗ್ಬೇಡ, ತೊಗೊಂಡು ಹೋಗ್ಬೇಡ ಅಂತ ಹೇಳೀನಿ.
ಸುಟ್ಟ ಬಿಟ್ಟದಲ್ಲಿ ಚಾರ್ಜರ್ ಈಗ ಎಲ್ಲಿ ಇಡ್ತಾನ ಒಯ್ದು ಗೋರೆಗೆ ಇಡುದು ಈಗ ಅವ್ನ್ ಚಾರ್ಜರ್ ಎಷ್ಟು ಬಡ್ಕೊಂಡೆ ನಾನು ಅಂತ ಕೇಳಿಲ್ಲ, ಅವ್ನು ನನಗೆ ಕಡೆ ಮಾತಾಡ್ಯಾನ.
ಬ್ಲಾಸ್ಟೇ ಆಗಿಬಿಟ್ಟದ. ಲಾಸ್ಟ್ ಆಗಿಬಿಟ್ಟ ನೋಡ್ರಿ.
ಹೇಳ್ದೇವು ಗಿಣಿಗೆ ಹೇಳ್ದಂಗೆ ಹೇಳ್ದೇವಿ.
ದರ ದರ ಕಾರ್ ಹಿಡ್ಕೊಂಡು ಹೇಳೋದು ಹೋಗಿರಿ ಕಡೆ ಮುನ್ಸಿಪಾಲ್ಟಿ ಹಾಕೊಂಡು ಹೋಗ್ರಿ.
ಪಾಪ ಈ ಹುಡುಗಿಗೂ ಮೋಸ ಮಾಡ್ಯಾನ್ರಿ,
ಹಾ
ಹ್ಞೂ ರೀ, ನಾನು ಅದೇ ಅನ್ಕೊಂಡೆ ಏನು
ಡುಯೆಟ್ ಆಡ್ಯಾನ್ರಿ ಎಲ್ಲ.
ನನ್ನ ಇಷ್ಟಪಟ್ಟು ನನ್ನ ಜೊತೆನ ಇದು ಮಾಡಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟ ನೋಡ್ರಿ.
ಎಲ್ಲ ಮುಗಿಸ್ಯಾನ
ಹ್ಞೂ ರೀ, ಎಲ್ಲ ಮುಗ್ಸ್ಯಾನ್ರಿ.
ಅಯ್ಯಪ್ಪೋ
ನೋಡ್ರಿ ಇಲ್ಲಿ ಒಂದು ಹುಡುಗಿ ಜೀವನ ಹಾಳು ಮಾಡ್ಯಾನ.
ಸರ್, ಆಕಿ ಭಾಳ ಡೇಂಜರ್ ಅದಾಳ್ರಿ ಸರ್ ಆಕಿ ನೋಡ್ರಿ, ಕ್ಯಾಂಪ್ ಇರಿ ಬಿದ್ದಂಗ ಅದಾಳ ಸರ್ ನೋಡ್ರಿ, ಆಕಿ ಭಾಳ
ಈಗ ಯಾವ ಸೀಮೆನ ಕುಡಿದ್ಲೇ ಏನೋ ಅವಂಗ
ಹ್ಯಾಂಗ ಹ್ಯಾಂಗ ಈ ಕಡೆ ಬಾ ಈ ಕಡೆ ಬಾ.
ಡೇಂಜರ್ ಅದಾಳ್ರಿ.
ನೋಡ್ರಿ ಸರ್, ನೀವ್ರು ಹೇಳ್ರಿ
ನೀವು ಹೋಗ ನಿಮ್ದು ವಿಚಾರ ಸುಡ್ತದ ಮತ್ತ ಮತ್ತೆ ದೂರ ಸರಿ.
ಏ ಅಪ್ಪ ಹ್ಯಾಂಗ್ರಿ ಅಕ್ಕಾರ, ಹ್ಯಾಂಗ್ ಮಾಡಿದ್ರಿ ಇದನ್ನ
ಅಕ್ಕಾರೆ ಇವರು
ಸರ್, ನೀವು ದೂರ ನಿಲ್ರಿ.
ನಾವೇನ್ ಮಾಡೇವ್ರಿ?
ನೀವು? ಮತ್ತೆ ನೀವೇ ಮಾಡಿರಿ, ಮತ್ತೆ ಏನು ಮಾಡಿರಿ ಮತ್ತೆ ಅವನಿಗೆ?
ನಾವ್ ಯಾಕೇನ್ ಮಾಡೋನು?
ಹೆಂಗ್ ಸತ್ತವ?
ಜೀವ ಐತಿಲ್ಲ ನೋಡಮ್, ಜೀವ ಐತಿಲ್ಲ ನೋಡಮ್ ತಡಿಪ.
ನಂಗೇನ್ ಗೊತ್ತಿಲ್ರಿ.
ಎಲ್ಲಿರ್ತಾಳ ಸಾವಾಕದ
ಕರೆಕ್ಷನ್ ಇರ್ತದ್ರಿ.
ಪಿನ್ ಪಿನ್ ಸುಟ್ಟಿ ನೋಡಾಕತ್ತಾರ ಅವ್ರು.
ಪಿನ್ ಚೆಕ್ ಮಾಡತ್ತಾರ.
ಹಾ ನೀವು ದೊಡ್ಡ ಶಾಣೆ ಆಗ್ಬೇಡ.
ಹಾಂ, ಅವ್ರಿಗೆಲ್ಲ ಗೊತ್ತ ಸುಮ್ಮನೆ ಅವರು. ನೀವು
ಆ ಸಿ ಆರ್ ಪಿ ಎಫ್ದವ್ರಿಗೆ ಫೋನ್ ಮಾಡು, ಬಂದು ಬೆರಳಿಗೆ check.
C R P F ಅಲ್ರಿ sir,
C P L Caribbean Premier League.
ಸೋಮವಾರ ಕುಂದ್ರು ಮರ ಬರೇ ಕ್ರಿಕೆಟ್ ಹೇಳ್ತಲ್ಲ ಯಾರು
C R P F phone ಮಾಡಿ ಬಂದು ಬೆರಳುಗಳು ಚೆಕ್ ಮಾಡ್ತಾರ ಅವ್ರು.
Sir, C R P F ಅಲ್ರಿ ಅವ್ರು, I P F finger print check ಮಾಡೋದು.
ಮತ್ತೆ ಯಾರ್ರಿ? ಅದೇ ಹೇಳತ್ತಿ ನಾನು C R P F.
F S L ಯವ್ವ, ಎಫ್ ಎಸ್ ಎಲ್.
ಏ F S L F S L Hello,
ಹಾಂ, F S address ಹೇಳ್ತೀನಿ ತಾವನ.
ಹಾಂ ಸರ್, ಕೊಡ್ತೇನೆ ನೋಡ್ರಿ.
ಹಲೋ, ಎಫ್ ಎಸ್ ಎಲ್ ಅನ್ರಿ? ಹಾಂ, ನಾ ಕಾನ್ಸ್ಟೇಬಲ್ ಮಾತಾಡತ್ತೀನಿ ರೀ.
ಹ್ಮ್ ಮಾಡೋದು ಮಾಡಿ ಹೆಂಗ್
ಮಾಡ್ತಕ್ಕ ಮಾಡಿ ಹೆಂಗೆ ಹೇಳ್ತಾವ ನೋಡು.
ಹೆಂಗೆ ಹೇಳ್ತಾರ
ಯಾಕೆ ನಾಲ್ಕೇ
ಎಲ್ಲ ಮಾಡಂಗ್ ಮಾಡೋದು, ನಾಟಕ ನಾಟಕ ಮಾಡ್ತಿ. ಹಾಂ ಹಾಂ
ಹೊಡಿ
ನನ್ ನನ್ನ ಯಾಕೆ ಹೊಡೆಯತ್ತೀರಿ ನೀವು?
ಹಾಂ ಯಾಕೆ ಮಾಡ್ರಿ ಮಾಡ್ತಿ?
ಕೇಳ
ಹೆಂಗ್ ಮಾಡ್ರಿ?
ಹೊಡ್ರಿ
ಹಾಂ ಹಾಂ ಹೆಂಗಾತಿದ ಹೇಳ
ಹೆಂಗೈತಿ
ಕೇಳಿ ಕೇಳಿ
ಹೇಳ, ಹೆಂಗಾತ?
ಹೊಡಿ.
ನನ್ನ ಹೊಡೆಯತ್ತೀರಿ ನೀವು?
ಹಾಂ ಹಾಂ ಹೆಂಗ್ ಹೆಂಗಾತ ಹೆಂಗಾತ ಹೇಳ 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 ಅಲ್ಲಿ ಹೇಳ ಹೇಳ.
ಕೇಳ ಮಾಡ ಗುದ್ರಿ ದುಬ್ರ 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 ಗುದ್ರಿ
ಏ ಮೇಡಮ್ ಮುಗಿಸ್ತಿ,
ನನ್ನ ಗುತ್ತಿ? ಹಾಂ ಗುತ್ತಿ.
ಹಾಕಿ ಗುದ್ರಿ ಪಕಡಾಗ್ರಿ
ಗೊತ್ತು ಗುದ್ದು ಗುದ್ದು ಹಿಂಗೆ ಗುದ್ದು.
ಹ್ಮ್ ಹ್ಮ್ ಎಷ್ಟು ಎಷ್ಟು ಸೊಕ್ಕೈತಿ ನಿನಗ?
ಬಿಡ್ರಿ ಬಿಡ್ರಿ ಮೇಡಮ್, ಬಿಡ್ರಿ
ನನ್ನ ದುಃಖಿಸ್ತಿ, ನನಗ ಬಿಡ್ರಿ ಅಂತ ಹೆಂಗ್ ಮಾಡ್ರಿ ಮಾಡಿದಿ?
ಹಾಕ್ರಿ
ಹಾ
ಕೇಳಿ ಕೇಳ ಹೊಡಿ ಗುಡ್ದ
ಹೊಡ್ರಿ ಹೊಡ್ರಿ ಮೇಡಮ್ರ
ಬಿಡ್ರಿ ಬಿಡ್ರಿ,
ಹೇಳ, ಹೆಂಗ್ ಮಾಡ್ರ ಆಗೈತಿ ಕರೆಕ್ಟ್ ಹೇಳ ಹೇಳ
ಹೇಳು.
ಗುದ್ರಿ ಗುದ್ರಿ.
ಹೊಡಿಬ್ಯಾಡ್ರಿ.
ಹೇಳ ಮತ್ತ ಹೊಡಿಬೇಡ್ದಂದ್ರ ಹೇಳ.
ಹ್ಞೂ ಹೇಳು ಹೇಳು.
ಒಳಗ್ ಬಂದಿದ್ರಿ ರೀ,
ಹಾಂ, ಒಳಗೆ ಬಂದರು.
ಆಮೇಲೆ ಬೆಡ್ರೂಮಿಗೆ ಬಂದ್ರಿ.
ಹ್ಞೂ, ಬೆಡ್ರೂಮಿಗೆ ಬಂದರು.
ಆಮೇಲೆ ನಾ ನೀರ್ ತಗೊಂಬರಾಕ್ ಹೋಗಿದ್ನಿ ರೀ.
ಹ್ಞೂ,
ಆಮೇಲೆ ಅವ್ರಲ್ಲಿ ಸತ್ ಬಿದ್ದಿದ್ರಿ, ನಂಗೆ ಗೊತ್ತಿಲ್ರಿ.
ಇವ
ನೀರ್ ತರಕ್ ಹೋಗಿದ್ದೆ ಅಂತ ನೀ ಸತ್ ಬಿಟ್ಟು ಅವ್ರ ನೀ ಏನ್ ಮಾಡಿದೆ?
ಹಾ ಭಾಳ ಡೇಂಜರ್ ಅದಾಳ್ರಿ ಈಕಿ ಈಕಿ ಭಾಳ ಡೇಂಜರ್.
ಸೀದಾ ಹೇಳು, ಕರೆಕ್ಟಾಗಿ ಕರೆಕ್ಟಾಗಿ ಹೇಳು.
ಕಪ್ಪಳ ಕಡಪದ ಕೊಡ್ರಿ ಮೇಡಮ್, ನೀವು
ಸುಳ್ಳು ಸುಳ್ಳು ಹೇಳ್ಬೇಡ. ಹಾ ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು.
ನೀರ್ ತರಕ್ ಹೋದಳತ್ತ ಸತ್ತು ಬಿಡ್ಲ
ನೀರ್ ತರಕ್ ಹೋದೆ ಅಂತ ಸತ್ಯ, ಅದ ಹೆಂಗ?
ಪಿಕ್ಚರ್ ಬಿಟ್ಟು ಆಡ್ರಿ ಆಕಿನೇ
ಸರ.
ಕರೆನ ಹೇಳತ್ತೇನ್ರಿ.
ಈಕಿ
ನೀನ ಏನ ಮಾಡಿ ಸೀದಾ ಹೇಳು.
ನಾ ಯಾಕೇನ್ ಮಾಡ್ಲಿ?
ಹ್ಮ್ ಸೀದಾ ಹೇಳು.
ನಂದೇ ಮನಿ.
ಆ ಮನೆಗೆ.
ಓ ನೀವೇ ಕರ್ಕೊಂಬಂದ್ರಲ್ರಿ ನಮ್ ಜೊತೆ ಬರ್ರಿ ತಂದು. ಓ ನೀವೇನ್ರಿ ಬಡ್ದ್ ಬಡ್ದ್ ಕೂತ ಇಟ್ರಲ್ಲ.
ಹಾ ಭಾಳ ಡೇಂಜರ್ ಮೇಡಮರ, ಹೊಡ್ರಿ ಅವಾಗ.
ಕೇಳ್ರಿ ಅವ್ರನ್ನ, ಕೇಳ್ರಿ ಸರಳಾಗಿ.
ನಾ ಕೇಳ್ತೀನಿ ನೋಡಿ.
ಹಾ ಕೇಳ್ರಿ ಕೇಳ್ರಿ.
ಓ ನಾ ಏನ್ ಮಾಡಿಲ್ಲ ಸರ್, ನಾ ಏನ್ ಮಾಡಿಲ್ರಿ
ಇದ್ದಿದ್ದು ಹೇಳ ಇದ್ದಿದ್ದು ಹೇಳಿ, ಏನ್ ಮಾಡ್ರಿ, ಯಾರ್ಯಾರು ಏನ್ ಮಾಡ್ರಿ?
ಹೇಳು
ಸರ್, ಗೊತ್ತಿಲ್ಲ ನನಗೆ ಗೊತ್ತಿಲ್ರಿ ಸರ್.
ಹೇಳು ಹೇಳು ಏನು ಮಾಡಿ
ಗೊತ್ತಿಲ್ಲ ಸರ್, ನಾ ಏನ್ ಮಾಡಿದ್ರಿ ಸರ್ ಗೊತ್ತಿಲ್ಲ ಸರ್.
ಸುಮ್ಮಿದ್ರು. ಮತ್ತೆ ಹೆಂಗೆ ಸತ್ತ?
ನನಗೇನು ಗೊತ್ತಿಲ್ಲ ಸರ್, ನಾನು ನಿಮ್ ಬಂದು ಹೇಳ್ತೀನಿ ಸರ್.
ಕರೆಕ್ಟಾಗಿ ಹೇಳು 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 ಹೇಳು.
ಸರ್ ನೋಡ್ರಿ ಸರ್, ಆ ಫೋನ್ ನಂದ್ರಿ, ಅದು ಆ ಫೋನ್ ರೀ.
ಹ್ಞೂ ಫೋನ್ ಯಾವುದು?
ಇಲ್ಲೇ ಐತ್ರಿ ಸರ್ ಪಾಯಿಂಟ್, ಕರೆಕ್ಟ್
ಹಾ ಅದು ರೀ
ಹಾಂ
ಕೇಳ್ರಿ.
ಎಷ್ಟೋ ದಿನಗಳಿಂದ ನಾ ಚಾರ್ಜ್ ಮಾಡತ್ತೇನ್ರಿ.
ಹಾಂ
ಮಗ ಅವ ಸಣ್ಣ ಪೆನ್ ಸಣ್ಣ ಪಿನ್ ತಗೊಂಡ್ ಚಾರ್ಜ್ ಮಾಡಕ್ ಬಂದನ್ರಿ.
ಹ್ಞೂ
ಆ ಪವರ್ ಭಾಳ ಜಾಸ್ತಿ ಐತ್ರಿ ಫೋನ್ದು, ಬ್ಲಾಸ್ಟ್ ಆಗ್ಬಿಟ್ಟದ.
ನೀ ಬ್ಲಾಸ್ಟ್ ಮಾಡಿ ಅದನ್ನ ಸಣ್ಣ ಪಿಂಟ್.
ನಾ ಯಾಕೆ ಬ್ಲಾಸ್ಟ್ ಮಾಡ್ರಿ ಸರ್?
ಸರ ಇವ ಕರೆಂಟ್ ಜಾಸ್ತಿ ಬರಂಗ್ ಮಾಡ್ಯಾನ್ರಿ ಇವ.
ಸರ್
ಹಾ, ವೋಲ್ಟೇಜ್ ಹೆಚ್ಚು
ಒಮ್ಮೆ
ನಂದೇನು ತಪ್ಪಿಲ್ರಿ ಸರ್, ಅದೇ
ಕೊಟ್ಟಾನ್ರಿ, ವೋಲ್ಟೇಜ್ ಹೆಚ್ಚು
ಬಟನ್ ಒತ್ತಾನ ಇವ.
ಹೇಳ್ತೀನಿ, ಸಣ್ಣ ಪಿನ್ ತಂದನ ಬ್ಲಾಸ್ಟ್ ಆಗ್ಬಿಟ್ಟದ್ರಿ, ಪವರ್ ಜಾಸ್ತಿ ಐತ್ರಿ ಅವ್ನು,
ಕೊಟ್ಟಾನ ಗೊತ್ತದ್ರಿ.
ಹೈ ವೋಲ್ಟೇಜ್ ಕೊಟ್ಟಾನ ಸರ್ ಇವ.
ಹಾ
ಹೈ ವೋಲ್ಟೇಜ್ ಐತ್ರಿ ಅಲ್ಲಿ
ಅಲ್ಲ, ಮತ್ತೆ ನೀವಿಬ್ರು ಸೇರ್ಬೇಕಲ್ಲ, ಮತ್ತೆ ಇವ ನಡು ಬಂದ
ಸರ್. ನಮಗೆ ಗೊತ್ತು ಸರ್. ಸರ್ ಎಬ್ಸ್ ಕೇಳ್ರಿ ಪಿ ಎಸ್ ಆಗಿ.
ಸತ್ತ ನೀನು ಕೇಳ್ತಿ ಅಭಿಷೇಕ್ ಒಪ್ಕೋತಿಲ್ಲ.
ಸೀದಾ ಹೇಳು, ಸೀದಾ ಹೇಳು.
ಹಾ ಒಪ್ಕೋತೀನಿ ಸರ್.
ಮತ್ತೆ ಮರ್ಡರ್ ಮಾಡಿದ್ರಿ ಇದೊಂದು.
ನಾವೇ ಮಾಡಿ ಮಾಡಿ ತೋರಿ ಸರ್,
ಸರ ನಾವು ಮೊದಲೇ ಮಾಡ್ರ ಅದಾಗ ಹೇಳಿದಲ್ರಿ ಇವನೇ ರೀ ಅವ ಅಂತೇಳಿ.
ಅದರ ಮಾಡೇ ತೋರಿ ಸರ್.
ಅವಾಗ ಹೇಳಿದ್ವಿ ಸರ, ನಿಮ್ಗ್ ನಂಬ್ಲಿಲ್ರಿ ನೀವು.
ಮೇಡಮ್ ಅವ್ರ ತೋರಿ ಆಕಿನ ಆಕಿನ ಹೇಳ್ಕೊಂಡ್
ಈಕೆ ಈಕೆ ಎದಾಳಲ್ರಿ,
ಈಗ ಅದಲ್ರಿ
ಅಣ್ಣ ಏರಿಯಾದ ಏನ ಏರಿಯಾದವ ಹಿಂಗೆ ಮಾಡ್ಬಾರ್ದಣ್ಣ ನೀ.
ಎದಾಳಲ್ರಿ.
ಹಾ ಏನಾರ ನಮ್ಮನ್ನ ಸಾಡಿ ಹೋಗೋದ್ ಮಾಡೀನಿ ಸರ್ ತೊಗೊಂಡ್
ನೋಡ್ರಿ, ತಾ ಮಾಡ್ರಿ ಮಾಡ್ರಿ
ನೀನ್ ನೀನ್ ನೀನು ಜಯಾಗಿರ್ ಬಗ್ಗೆ ಹೋಗಿದ್ದಲ್ಲ ಹೇಳಿ ಸರ್.
ನಿಮಗ್ ಹೇಳಿದ್ವಿ, ಆ ಸಾಹೇಬ್ರ ಜೊತೆ ಸೇರಿ ನೀವು ಹಿಂಗ ಮಾಡಿದ್ರಿ.
ಅವನು ಲಪಡೆ ಅದೇ
ಸರ್. ಎಣ ಹೆಂಗ್ ಮಾಡೋದು ತಗೊಂಡ್
ನಡಿ ಸೀದಾ ನಡಿ, ನಡಿ
ಬರ್ತಾ ಬರ್ತಾರೆ ಬರ್ರಿ, ನಮ್ಮ ಟೀಮ್ ಬರ್ತಾವ.
ನಡ್ರಿ ಸರ್, ನಡ್ರಿ ಮೇಡಮ್.
ಸೀದಾ ನಡಿ,
ಈ ಕಾಲ್ ಕಾಲಾಗೆ ನಡ ಬರ್ತಾಳ ನೋಡು.
ಮೇ ಪಿ ಸಿ ಅದ ರೀ ಅವ್ರು
ನನ್ನ ಮೋಸ ಮಾಡ್ತಾರ.
ಬಾ
ನಡಿ ಮಗನ ಶೆಡ್ಡಿಗೆ
ಎಲ್ಲಿ ಕರ್ಕೊಂಡ್ರಿ ಸರ್? ಶೆಟ್ಟಿಗೆ ಅದಕ್ಕೆ ರೀ
ಬಾ ನೀ ಸೀದಾ
ಸರ್.
ಶೆಡ್ಡಿಗೆ ಕರ್ಕೊಂಡು ಹೋಗಿ
ನಾ ಕೋರ್ಟ್ನಾಗ ಒಂದು ಸಾಕ್ಷಿ ಹೇಳ್ತೀನಿ ಸರ್, ನಾ ಹೇಳ್ತೀನಿ ರೀ.
ಹೇಳ್ರಿ ಸಾಕ್ಷಿ, ನೀವು ಹೇಳ್ಬೇಕು ಸಾಕ್ಷಿ.
ಏ ಸಾಕ್ಷಿ ಹೇಳ್ರಿ ಇಂಥ
ಭಾಳ ಡೇಂಜರ್ ಅದಾವ ಸರ್, ನೋಡ್ರಿ ಹೆಂಗ ನೋಡ್ರಿ.
ಬಾ ಬಾ ಬಾ
ಹೌದು.
ಕರಿ ಇರ್ಬೇಕಿನ ಕ್ಯಾಂಪ್ ಇರ್ಬೇಕು, ಭಾಳ ಡೇಂಜರ್ ಕಡಿತಾವತ್ತಾರಲ್ಲ ಹಂಗ ಅದಾವ ನೋಡ್ರಿ ಸರ್.
ಹಾ,
ನಾ ಹೊಡಿತಿದ್ದೆ
ನೋಡ್ರಿ ರೇಟ್ ಹೆಂಗ
ಸೀದಾ ಬಾ.
ಕಟ್ಟಿ ಇರ್ಬಿ ಇದ್ದಂಗ ಅದಾಳ್ರಿ, ಕಟ್ಟಿ ಇರ್ಬಿ.
ನಾ ಹೊಡಿತಿದ್ದೆ ರೀ. ಮತ್ತೆ ಅದು ಹೆಣ್ಮಕ್ಳು ಹೆಣ್ಮಕ್ಳು ಹೊಡಿಬೇಕಾರೆ ನಾವು ಗಂಡು ಮಕ್ಳು ಹೊಡಿಯೋದು ಕೇಸ್ ಹಾಕವು.
ನೀವು ಹೊಡ್ರಿ ಮೇಡಮ.
ಹೊಡ್ರಿ ಸರ್, ಹಾಕಿ ಒಳಗೆ ಸೆಟ್ನ ಹಾಕ್ಬಿಡ್ರಿ.
ಆಯ್ತ್ ಬರ್ರಿ, ಅಲ್ಲ ಗುತ್ತನ್ ಬರ್ರಿ ಕಿನ್. ಹಾ ಹಿಂಗ ಗುತ್ತನ್ ಬರ್ರಿ ಬರ್ರಿ ಬರ್ರಿ, ಬಾ ಸೀದಾ ಬಾ.
ಆಕಿ ಆಕಿ ಕಾಯಿ ರೂಪಿಸ್ತೀರಿ ಗುದ್ದ ಮರ್ಡರ್ ಯಾಕೆ ಮಾಡಿದೆ?
ನಾ ಮಾಡಿಲ್ರಿ, ನಂಗೆ ಗೊತ್ತಿಲ್ರಿ.
ನೀ ಮಾಡಿಲ್ಲ, ಎಲ್ಲ ಗೊತ್ತದ ಒಪ್ಕೊಂಡ್ರೆ ಮರ್ಡರ್ ಯಾಕೆ ಮಾಡಿದೆ?
ಹಂಗ ಟೈಮ್ ಪಾಸ್ಗೆ.
ಟೈಮ್ ಪಾಸಿಗೆ ಮರ್ಡರ್ ಮಾಡಿದೆ.
ಹೌದು, ಟೈಮ್ ಪಾಸ್ಗೆ ಮಾಡೇನ್ರಿ.
ಹ್ಞೂ ಕೆಲಸ ಏನು ಮಾಡ್ತೀವಿ?
ನಂದು ಬ್ಯೂಟಿ ಪಾರ್ಲರ್ ಐತ್ರಿ,
ಹೆಸರು?
ಅಪರ್ಣಾ ಬುಟಿಕ್ ಅಂತ ಐತ್ರಿ.
ಅಪರ್ಣ ಬಟಿಕ.
ಹಾ,
ಐಬ್ರೋ ಮಾಡಕ್ ಎಷ್ಟು ಅಂತೀರಿ?
ಐಬ್ರೋ ಮಾಡಾಕ
ಮರ್ಡ್ರ್ ಮಾಡ್ದಳಿಂದ ಮರ್ಡ್ರ್ ಐಬ್ರು ಅಲ್ಲ, ಕುತ್ತಿಗೆನೆ ಕೊಯ್ತಾಳ ನೋಡು ಐಬ್ರು ಮಾಡ್ಸಿ.
ಒಪ್ಕೊಳ್ಳಲ್ಲ ಅಲ್ಲಿ, ಒಪ್ಕೊ
ಏ ಬ್ಯಾಡ, ನಾ ಒಪ್ಕೊಳಂಗಿಲ್ರಿ. ನಾ ಮಾಡಿಲ್ಲ ಅಂದ್ರೆ ನಾ ಒಪ್ಕೊಳಂಗಿಲ್ಲ.
ಒಪ್ಕೊಳ್ಳಲ್ಲ ಅಂದ್ರೆ ಒದ್ದು ಒಳಗ್ ಹಾಕ್ತೇವ್ ನೋಡು, ಒದ್ದು ಒಳಗ್ ಹಾಕ್ತೇವೆ.
ನಾ ಮಾಡಿಲ್ಲ, ನಾ ಒಪ್ಕೊಳಂಗಿಲ್ಲ.
ಒದ್ ಒಳಗೆ ತಂದ್ರ ಮತ್ತೆ ನೈಟ್ ಒಳಗೆ ಹಾಕಕ್ಕೆ ಅಲ್ಲಿ ಹೋಗಿ ಕುಂದ್ರ ಅವ್ನು ಕಳ್ಸ.
ಒತ್.
ಮರ್ಡ್ರ್ ಯಾಕೆ ಮಾಡಿದೆ?
ಸರ? ನೀಗುವಷ್ಟು ಕೆಲಸ ಮಾಡ್ಬೇಕ್ರಿ, ಅವ ನೀಗಲಾರದಷ್ಟು ಕೆಲಸ ಮಾಡ್ಯಾರ, ಅದಕ್ಕೆ ಡಮ್ ಅಂದ್ಬಿಟ್ಟಾರೆ.
ಏನು ನೀರು ಅರೆಸ್ಟ್ ಮಾಡ್ಯಾನ?
ನಿಮ್ಗೆ ಅರ್ಥ ಆಗಲ್ಲ, ಬಿಡಿಸಿ ಹೇಳ್ಬೇಕೇನ್ರಿ ನಾವು?
ಮರ್ಡ್ರ್ ಯಾಕೆ ಮಾಡಿದೆ?
ಯಾಕೆ ಸರ್ ನಿಮ್ಗೆ ಗೊತ್ತಿಲ್ಲ? ನಿಮ್ಮ ತೆಗಿ ಬಂತಲ್ಲ ನಮ್ಮ ಕೇಸ.
ಹ್ಞೂ
ಹಾಂ, ನಂದು ಆಕಿನ ನಡ್ದ ಒಳಗೆ ಆಕಿನ ಗಂಡ ಅಟ್ಟ ಬಂದನ, ಆಕಿನ ಗಂಡ ಸಾಯ ಹೊಡೆದೆ. ಮತ್ತೆ ಸಣ್ಣ ಪಿಂಚ್ ಅರ ತಂದು ಹಿಂಗೆ ಹಿಂಗೆ ಬಂದ ಅಲ್ಲಾಡ್ಸ್ಕೊಂಡು ಅದಕ್ಕೆ ಬಿಡ್ತೇವೇನ್ರಿ? ಹಾರಿಸ್ಬಿಟ್ಟಿವಿ.
ಯಾರು ಬಂದ ಆರಿಸ್ಬಿಡ್ತೀರಿ?
ನಮ್ಮ ನಡೋರ್ಗೆ ಯಾರು ಬಂದ್ರೆ ಬಿಡುದಿಲ್ಲ ನಾವು ಟಮ್ಮರಿ.
ಓಕೆ, ಇಬ್ರು ಆರಿಸ್ರಿ ಈಗ.
ಏನ್ರಿ
ಏನು ಬೇಕು ಆರಿಸಿ. ಬುಲೆಟ ಬುಲೆಟ್ ಆರಿಸ್ಲೇಬೇಕು ರೆಡಿ. ಹ್ಞೂ
ಸರ್? ನೋಡಿ ಸರ್, ಏನ್ರ ಕೂತ್ಕೊಂಡು ಮಾತಾಡೋಣ
ಬುಲೆಟ್ ಆರ್ಸಾಗತ್ತೆ.
ಬರ್ರಿ ಸರ್, ಏನ್ರ ಕೂತ್ ಮಾತಾಡೋಣ ಬರ್ರಿ ಸರ್.
ಬಾಯ್ ಬೇಡ,
ನಿಮ್ಗೆ ಏಟ್ ಬರ್ಬೇಕಂತ ತಲಸ್ತ ಬರ್ರಿ ಸರ್,
ಬುಲೆಟ್ ಆರ್ಸತ್ರಿ.
ಬರ್ರಿ ಸರ್, ಹೇಳ್ ಕೇಳಿ ಸರ್.